ಒಂದು ದೊಡ್ಡ ಬಂಗಲೆಯ ಮುಂದೆ ವಿಶಾಲಮ್ಮ ಸೆಕ್ಯೂರಿಟಿ ಗಾರ್ಡ್ನಲ್ಲಿ ಕೈ ಜೋಡಿಸಿ ವಿನಂತಿ ಮಾಡಿಕೊಳ್ಳುತ್ತಿದ್ದಾಳೆ. ದಯವಿಟ್ಟು ಒಮ್ಮೆ ನನ್ನ ಮಗ ಸೊಸೆಯೊಂದಿಗೆ ಭೇಟಿ ಮಾಡಿಸು, ತುಂಬಾ ಅರ್ಜೆಂಟ್ ವಿಷಯವಿದೆ. ಆಗ ಸೆಕ್ಯೂರಿಟಿ ಗಾರ್ಡ್ ಹೀಗೆ ಹೇಳುತ್ತಾ ಅವಳನ್ನು ಅಲ್ಲಿಂದ ಓಡಿಸುತ್ತಾನೆ. ನಿಮ್ಮಂಥ ಭಿಕ್ಷುಕರು ನಮ್ಮ ಸಾಹೇಬರ ಅಮ್ಮನಾಗಿರಲು ಸಾಧ್ಯವಿಲ್ಲ. ಅವಶ್ಯವಾಗಿ ನೀನು ಸುಳ್ಳು ಹೇಳುತ್ತಿದ್ದೀಯಾ, ಇಲ್ಲಿಂದ ಹೊರಟು ಹೋಗು. ಆದರೆ ವಿಶಾಲಮ್ಮ ಸೆಕ್ಯೂರಿಟಿ ಗಾರ್ಡ್ನಲ್ಲಿ ತುಂಬಾ ವಿನಂತಿ ಮಾಡಿಕೊಳ್ಳುತ್ತಾಳೆ ಮತ್ತು ಹೇಳುತ್ತಾಳೆ, ಎಲ್ಲಿಯವರೆಗೆ ನೀನು ನನ್ನ ಮಗ ಸೊಸೆಯೊಂದಿಗೆ ನನ್ನನ್ನು ಭೇಟಿ ಮಾಡಿಸುವುದಿಲ್ಲವೋ ಅಲ್ಲಿಯವರೆಗೆ ನಾನು ಹೀಗೆ ಕುಳಿತಿರುತ್ತೇನೆ. ಅಲ್ಲಿ ನನ್ನ ಗಂಡ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಹೋರಾಡುತ್ತಿದ್ದಾರೆ. ನನಗೆ ಅವರ ಚಿಕಿತ್ಸೆಗಾಗಿ ಹಣದ ಅವಶ್ಯಕತೆ ಇದೆ. ನನ್ನ ಬಳಿ ಹಣವಿಲ್ಲ. ನನ್ನ ಮಗನ ಎಷ್ಟು ದೊಡ್ಡ ಬಿಸಿನೆಸ್ ಇದೆ, ಅವನ ಬಳಿ ಎಷ್ಟು ಹಣವಿದೆ, ಅದರಲ್ಲಿ ಸ್ವಲ್ಪವಾದರೂ ತನ್ನ ತಂದೆಯ ಚಿಕಿತ್ಸೆಗಾಗಿ ಖರ್ಚು ಮಾಡಲು ಸಾಧ್ಯವಿಲ್ಲವೇ? ಅದರಿಂದ ಅವನಿಗೆ ಯಾವುದೇ ವ್ಯತ್ಯಾಸವಾಗುವುದಿಲ್ಲ, ಏಕೆಂದರೆ ಅವನ ಬಳಿ ಹಣದ ಹೊಳೆಯೇ ಹರಿಯುತ್ತಿದೆ. ಆಗ ಆ ಸೆಕ್ಯೂರಿಟಿ ಗಾರ್ಡ್ಗೆ ವಿಶಾಲಮ್ಮನ ಮೇಲೆ ದಯೆ ಬಂತು ಮತ್ತು ಅವನು ಒಳಗೆ ಹೋಗಿ ವಿಷಯವನ್ನು ಮುಟ್ಟಿಸುತ್ತಾನೆ. ಯಾವುದೋ ವಯಸ್ಸಾದ ಹೆಂಗಸೊಬ್ಬರು ನಿಮ್ಮನ್ನು ಭೇಟಿಯಾಗಲು ಬಯಸಿದ್ದಾಳೆ. ಅವಳು ನಿಮ್ಮ ಅಮ್ಮ ಎಂದು ಹೇಳುತ್ತಿದ್ದಾಳೆ. ಅವಳನ್ನು ನೋಡಿದರೆ ಅವರು ನಿಮ್ಮ ಅಮ್ಮನ ಹಾಗೆ ಕಾಣಿಸುತ್ತಿಲ್ಲ. ಅಂಜಲಿ ಸೆಕ್ಯೂರಿಟಿ ಗಾರ್ಡ್ಗೆ ಹೇಳುತ್ತಾಳೆ, ನೀನು ಹೋಗು, ನಾನು ಈಗಲೇ ಅವರನ್ನು ಭೇಟಿಯಾಗಲು ಅಲ್ಲಿಗೆ ಬರುತ್ತೇನೆ. ಅವಳನ್ನು ಒಳಗೆ ಕಳುಹಿಸುವ ಅಗತ್ಯವಿಲ್ಲ. ಮೀಟಿಂಗ್ ರೂಮ್ನಲ್ಲಿ ಕುಳಿತಿರುವ ಮನೋಹರ್ಗೆ ಅಂಜಲಿ ಹೇಳುತ್ತಾಳೆ, ನಿಮ್ಮ ಅಮ್ಮ ಮತ್ತೆ ಭೇಟಿಯಾಗಲು ಬಂದಿದ್ದಾಳೆ. ಎಷ್ಟು ಬಾರಿ ಇಲ್ಲಿಗೆ ಬರುವುದು ಬೇಡವೆಂದು ಹೇಳಿದರೂ ಮರ್ಯಾದೆ ಇಲ್ಲದೆ ಈ ಮನೆಗೆ ಬರುತ್ತಾಳೆ. ಏನು ತಿಳಿದುಕೊಂಡಿದ್ದಾಳೋ ಗೊತ್ತಿಲ್ಲ. ಈ ಮನೆಯಲ್ಲಿ ದೊಡ್ಡ ಗಂಟನ್ನು ಇಟ್ಟಿದ್ದಾಳೆ ಎನ್ನುವಂತೆ ಹಣವನ್ನು ಕೇಳಲು ಬರುತ್ತಿದ್ದಾಳೆ. ನಿನ್ನೆ ಎಷ್ಟೊಂದು ಅಪಮಾನ ಮಾಡಿ ಅವಳನ್ನು ಓಡಿಸಿದೆವು, ಆದರೂ ಮರ್ಯಾದೆ ಇಲ್ಲ, ಮತ್ತೆ ಬಂದಿದ್ದಾಳೆ. ನಡೆಯಿರಿ, ಮತ್ತೆಂದು ಹಿಂತಿರುಗಿ ಬರದ ಹಾಗೆ ಬೈದು ಓಡಿಸೋಣ. ಇನ್ನೆಂದೂ ಅವಳು ನಮಗೆ ತೊಂದರೆ ಕೊಡಬಾರದು. ಅಂಜಲಿ ಮತ್ತು ಮನೋಹರ್ ಹೊರಗೆ ಗೇಟಿನ ಕಡೆ ಬಂದರು. ತನ್ನ ಮಗ ಸೊಸೆ ಬರುತ್ತಿರುವುದನ್ನು ನೋಡಿ ವಿಶಾಲಮ್ಮ ತುಂಬಾ ಆಶಾಪೂರ್ವಕವಾಗಿ ತನ್ನ ಮಗ ಸೊಸೆಯ ಕಡೆಗೆ ನೋಡುತ್ತಾಳೆ. ಮಗ ಸೊಸೆ ಅವಳನ್ನು ಭೇಟಿಯಾಗಲು ಬರುತ್ತಿದ್ದಾರೆಂದರೆ ಅವಶ್ಯವಾಗಿ ಅವರು ನನಗೆ ಸಹಾಯ ಮಾಡೇ ಮಾಡುತ್ತಾರೆ. ವಿಶಾಲಮ್ಮ ತನ್ನ ಮಗ ಸೊಸೆಯ ಮುಂದೆ ಕೈಜೋಡಿಸಿ ನಿಲ್ಲುತ್ತಾಳೆ ಮತ್ತೆ ಹೇಳುತ್ತಾಳೆ, ಮಗನೇ, ನೀನು ಬಂದಿದ್ದು ಒಳ್ಳೆಯದಾಯಿತು. ನಿನ್ನ ತಂದೆಯ ಆರೋಗ್ಯ ತುಂಬಾ ಹದಗೆಟ್ಟಿದೆ. ಅವರು ನಾಲ್ಕು ದಿನಗಳಿಂದ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ. ನಾನು ನಾಲ್ಕು ದಿನಗಳಿಂದ ಇಲ್ಲಿಗೆ ಬರುತ್ತಿದ್ದೇನೆ. ಆದರೂ ನಿನ್ನನ್ನು ಭೇಟಿ ಮಾಡಲು ಆಗುತ್ತಿರಲಿಲ್ಲ. ಕೇವಲ ಸೊಸೆ ಮಾತ್ರ ಇರುತ್ತಿದ್ದಳು ಮತ್ತು ಅವಳು ಚಿಕಿತ್ಸೆಗಾಗಿ ಹಣ ಕೊಡಲು ಸಾಧ್ಯವಿಲ್ಲವೆಂದು ಹೇಳುತ್ತಿದ್ದಳು. ಮಗನೇ, ನಿನ್ನ ತಂದೆಯ ಚಿಕಿತ್ಸೆಗಾಗಿ ಹಣದ ಅವಶ್ಯಕತೆ ಇದೆ. ನನಗೆ ಸ್ವಲ್ಪ ಹಣ ಕೊಡು ಮಗನೇ ಎಂದಾಗ ಅವರ ಸೊಸೆ ಅಂಜಲಿ ಹೇಳಿದಳು. ಏ ಮುದುಕಿ, ಇಲ್ಲಿಂದ ಹೊರಟು ಹೋಗು ನಡೆ. ನಿನಗೆ ಇಲ್ಲಿ ಹಣ ಗಿಣ ಸಿಗೋದಿಲ್ಲ. ಇಲ್ಲಿಯವರೆಗೂ ನಾವು ನಿಮಗಾಗಿ ತುಂಬಾ ಹಣ ಖರ್ಚು ಮಾಡಿದ್ದೇವೆ. ಈಗ ನಾಲ್ಕು ದಿನ ಮೊದಲು ನೀನು ಇಲ್ಲಿಗೆ ಬಂದಾಗ ನಿನಗೆ ಎರಡು ಸಾವಿರ ರೂಪಾಯಿ ನೀಡಿದ್ದೆ. ಇದಕ್ಕಿಂತ ಹೆಚ್ಚು ಹಣ ನಿನಗೆ ಸಿಗೋದಿಲ್ಲ. ಈ ಮನೆಯಿಂದ ಹೊರಟು ಹೋಗು ಎಂದಾಗ ವಿಶಾಲಮ್ಮ ಹೇಳಿದಳು, ಮಗಳೇ, ನೀನು ಕೊಟ್ಟ ಎರಡು ಸಾವಿರ ರೂಪಾಯಿ ಹಣದಲ್ಲಿ ನಿನ್ನ ಮಾವನ ಎರಡು ದಿನದ ಔಷಧಿ ಖರ್ಚು ಸಹ ಪೂರೈಸಲಾಗಲಿಲ್ಲ. ನಿನ್ನ ಮಾವನ ಔಷಧಿಯ ಖರ್ಚು, ಚಿಕಿತ್ಸೆ ಖರ್ಚು ಭರಿಸುವಷ್ಟು ಹಣ ನನ್ನಲ್ಲಿಲ್ಲ ಮಗನೇ. ಅಷ್ಟಕ್ಕೂ ಅವರು ನಿನ್ನ ತಂದೆ ಎಂದಾಗ ಮನೋಹರ್ ಹೇಳಿದನು, ಅಮ್ಮ, ಈ ರೀತಿಯ ಕೆಲಸಕ್ಕೆ ಬಾರದ ಮಾತುಗಳನ್ನು ಆಡಬೇಡ. ನೀನು ನನಗೆ ಎಮೋಷನಲ್ ಬ್ಲ್ಯಾಕ್ಮೇಲ್ ಮಾಡಲು ಪ್ರಯತ್ನಿಸುತ್ತಿದ್ದೀಯಾ. ನನಗೆಲ್ಲವೂ ಅರ್ಥವಾಗುತ್ತಿದೆ. ನಾನು ಅಷ್ಟೊಂದು ಸುಲಭವಾಗಿ ನಿನ್ನ ಮಾತುಗಳನ್ನು ಒಪ್ಪಿಕೊಳ್ಳುವುದಿಲ್ಲ. ಮತ್ತೆಂದು ಪುನಃ ಮರಳಿ ಈ ಮನೆಗೆ ಬರಬೇಡ.
ತನ್ನ ಮಗ ಸೊಸೆಯ ಮಾತು ಕೇಳಿ ವಿಶಾಲಮ್ಮ ನಿರಾಶೆಳಾದಳು. ಆಗ ಮನೋಹರ್ ತನ್ನ ಹೆಂಡತಿ ಅಂಜಲಿಯಲ್ಲಿ ಹೇಳುತ್ತಾನೆ, ನಾನು ಮೀಟಿಂಗ್ಗೆ ತೆರಳುತ್ತಿದ್ದೇನೆ, ಸಂಜೆವರೆಗೆ ಮರಳಿ ಬರುತ್ತೇನೆ. ತನ್ನ ಮಗ ಕಾರಲ್ಲಿ ಹೋಗುತ್ತಿರುವುದನ್ನು ನೋಡಿ ವಿಶಾಲಮ್ಮ ಹೇಳಿದರು, ಮಗನೇ ನೀನು ಆಫೀಸ್ಗೆ ಹೋಗುತ್ತಿದ್ದೀಯ ಎಂದರೆ ದಾರಿ ಮಧ್ಯದಲ್ಲಿ ಸರ್ಕಾರಿ ಆಸ್ಪತ್ರೆ ಇದೆ. ನೀನು ನಿನ್ನ ಕಾರಿನಲ್ಲಿ ನನ್ನನ್ನು ಅಲ್ಲಿಗೆ ಬಿಡುತ್ತೀಯಾ? ಇಷ್ಟಾದರೂ ನಿನ್ನ ಅಮ್ಮನಿಗಾಗಿ ಸಹಾಯ ಮಾಡುವೆಯಾ? ಆಗ ಅಂಜಲಿ ಧಮಕಿ ಹಾಕುತ್ತಾ ತನ್ನ ಅತ್ತೆಯಲ್ಲಿ ಹೇಳುತ್ತಾಳೆ. ಏ ಮುದುಕಿ, ನಿನಗೆ ಕಾರ್ನಲ್ಲಿ ಕುಳಿತುಕೊಳ್ಳುವ ಯೋಗ್ಯತೆ ಇಲ್ಲ. ಬಾಯಿ ಮುಚ್ಚಿಕೊಂಡು ನಡೆದುಕೊಂಡು ಹೋಗು. ನನ್ನ ಕಾರನ್ನು ಮುಟ್ಟುವ ಪ್ರಯತ್ನ ಸಹ ಮಾಡಬೇಡ. ನಿನ್ನನ್ನು ನನ್ನ ಕಾರ್ನಲ್ಲಿ ಕುಳ್ಳಿರಿಸಿಕೊಂಡು ಕಾರನ್ನು ಹೊಲಸು ಮಾಡಲು ಬಯಸುವುದಿಲ್ಲ. ಕಾರ್ನಲ್ಲಿ ಕುಳಿತುಕೊಳ್ಳಲು ಎಲ್ಲೆಲ್ಲಿಂದ ಬರ್ತಾರೋ ಗೊತ್ತಿಲ್ಲ. ನಿನ್ನ ಯೋಗ್ಯತೆ ಏನು? ರಿಕ್ಷಾದಲ್ಲಿ ಕುಳಿತುಕೊಳ್ಳೋಕು ಯೋಗ್ಯತೆ ಇಲ್ಲ. ನೀನು ಕಾರ್ನಲ್ಲಿ ಕುಳಿತುಕೊಳ್ಳುವ ಮಾತನಾಡುತ್ತಿದ್ದೀಯಾ? ನಡೆ ಇಲ್ಲಿಂದ. ಮನೋಹರ್ ತನ್ನ ಕಾರನ್ನು ಮುಂದಕ್ಕೆ ಚಲಾಯಿಸಿದ. ಬಡಪಾಯಿ ವಿಶಾಲಮ್ಮ ಗೇಟ್ನ ಬಳಿ ಕುಳಿತುಕೊಂಡು ತನ್ನ ಮಗನ ಕಾರು ಹೋಗುವುದನ್ನೇ ನೋಡುತ್ತಿದ್ದಳು. ನಾನು ಎಂತಹ ಮಗನಿಗೆ ಜನ್ಮ ನೀಡಿದೆ? ಅವನು ಕಷ್ಟಕಾಲದಲ್ಲಿ ತಾಯಿ ತಂದೆ ಸಹಾಯಕ್ಕೆ ಬರಲಿಲ್ಲ. ನಮ್ಮ ಮಗನಿಗಾಗಿ ನಾವು ಏನೆಲ್ಲ ಮಾಡಿಲ್ಲ. ಎಲ್ಲವನ್ನು ನಾವು ಅವನಿಗಾಗಿ ಮುಡುಪಾಗಿಟ್ಟೆವು. ಬಹುಶಃ ನಾವು ಹಾಗೆ ಮಾಡದಿದ್ದರೆ ಇಂದಿನ ಚಿತ್ರಣವೇ ಬೇರೆ ಇರುತ್ತಿತ್ತು. ನಮ್ಮ ಮಗನ ಓದಿಗಾಗಿ ಮನೆ, ಜಮೀನು, ಆಸ್ತಿ ಎಲ್ಲವನ್ನು ಮಾರಾಟ ಮಾಡಿ ಅವನು ಇಷ್ಟೊಂದು ದೊಡ್ಡ ಬಿಸಿನೆಸ್ ಮಾಡಲು ಸಹಾಯ ಮಾಡಿದೆವು. ಇಂದು ನಮ್ಮ ಮಗ ನಮಗೆ ಏನು ಮಾಡಿದನೋ ಅದನ್ನು ಬೇರೆ ಯಾರೂ ಸಹ ಬೇರೆ ಯಾರ ಜೊತೆಗೂ ಮಾಡಲು ಸಾಧ್ಯವಿಲ್ಲ. ಅಷ್ಟೊಂದು ದೌರ್ಜನ್ಯವನ್ನು ನಮ್ಮ ಮಗ ನಮ್ಮ ಮೇಲೆ ಮಾಡಿದನು. ಅವನಿಗೆ ತನ್ನ ಅಮ್ಮನ ನೋವು ಅರ್ಥವಾಗುವುದಿಲ್ಲ. ವಿಶಾಲಮ್ಮನ ಕಣ್ಣಲ್ಲಿ ಕಣ್ಣೀರು ಇಳಿಯತೊಡಗಿತ್ತು. ಆಗ ಸೆಕ್ಯೂರಿಟಿ ಗಾರ್ಡ್ ವಿಶಾಲಮ್ಮನನ್ನು ನೋಡಿ ಅಂದುಕೊಳ್ಳುತ್ತಾನೆ, ಹೌದು ಇವಳೇ ಮನೋಹರ್ ಸಾಹೇಬರ ಅಮ್ಮ ಎಂದುಕೊಳ್ಳುತ್ತಾ. ಮನೋಹರ್ ಮತ್ತು ಅಂಜಲಿ ಹೋದ ಮೇಲೆ ಸೆಕ್ಯೂರಿಟಿ ಗಾರ್ಡ್ ವಿಶಾಲಮ್ಮನನ್ನು ಕುರ್ಚಿಯ ಮೇಲೆ ಕುಳಿಸುತ್ತಾನೆ. ಸೆಕ್ಯೂರಿಟಿ ಗಾರ್ಡ್ ಹೇಳುತ್ತಾನೆ, ಅಮ್ಮ ನೀವು ಅಳಬೇಡಿ, ನಿಮಗೆ ಎಷ್ಟು ಹಣದ ಅವಶ್ಯಕತೆ ಇದೆ ಎಂದಾಗ ವಿಶಾಲಮ್ಮ ಹೇಳುತ್ತಾರೆ, ಸದ್ಯಕ್ಕೆ ನನಗೆ ಎರಡು ಸಾವಿರ ರೂಪಾಯಿ ಅವಶ್ಯಕತೆ ಇದೆ. ಅಷ್ಟರಲ್ಲೇ ಕೆಲಸ ಆಗುತ್ತದೆ. ಆಗ ಸೆಕ್ಯೂರಿಟಿ ಗಾರ್ಡ್ ತನ್ನ ಪರ್ಸ್ನಲ್ಲಿ ಕೈ ಹಾಕಿ ನೋಡಿದ. ಅಲ್ಲಿ ಕೇವಲ ಒಂದು ಸಾವಿರದ ಐದುನೂರು ರೂಪಾಯಿ ಮಾತ್ರ ಇತ್ತು ಮತ್ತು ಹೇಳುತ್ತಾನೆ, ಅಮ್ಮ ನನ್ನ ಬಳಿ ಕೇವಲ ಹದಿನೈದು ನೂರು ಮಾತ್ರ ಇದೆ. ನೀವು ಇದನ್ನು ನಿಮ್ಮ ಬಳಿ ಇಟ್ಟುಕೊಳ್ಳಿ ಮತ್ತು ನಡೆಯಿರಿ. ನೀವು ಎಲ್ಲಿಗೆ ಹೋಗಬೇಕು? ನಾನು ನನ್ನ ಸೈಕಲ್ನಲ್ಲಿ ನಿಮ್ಮನ್ನು ಬಿಟ್ಟು ಬರುತ್ತೇನೆ. ಆಗ ವಿಶಾಲಮ್ಮ ಹೇಳುತ್ತಾರೆ, ಮಗ ನನಗೆ ಸೈಕಲ್ ಮೇಲೆ ಕುಳಿತುಕೊಳ್ಳಲು ಬರುವುದಿಲ್ಲ. ಇದರ ಜೊತೆಗೆ ನಿನಗೆ ತುಂಬು ಹೃದಯದ ಧನ್ಯವಾದಗಳು ಎಂದು ಅವನಿಗೆ ಆಶೀರ್ವಾದ ಮಾಡುತ್ತಾಳೆ ಮತ್ತು ಹೇಳುತ್ತಾಳೆ, ಮಗನೇ ಎಲ್ಲಿ ನನ್ನ ಮಗ ಸೊಸೆ ನನಗೆ ಸಹಾಯ ಮಾಡಲು ತಿರಸ್ಕಾರ ಮಾಡಿದರೋ ಅಲ್ಲಿ ನೀನು ಇಷ್ಟು ದೊಡ್ಡ ಮನಸ್ಸು ಮಾಡಿ ನನಗೆ ಸಹಾಯ ಮಾಡಿದ್ದೀಯಾ. ನಿನ್ನ ಈ ಉಪಕಾರವನ್ನು ನಾನು ಎಂದೂ ಮರೆಯುವುದಿಲ್ಲ. ಆಗ ಸೆಕ್ಯೂರಿಟಿ ಗಾರ್ಡ್ ಹೇಳುತ್ತಾನೆ, ಅಮ್ಮ ನಾನೆಲ್ಲಿ ನಿಮಗೆ ಸಹಾಯವನ್ನು ಮಾಡಿದ್ದೇನೆ? ನಾನು ಕೊಟ್ಟ ಹಣದಲ್ಲಿ ನಿಮ್ಮ ಒಂದು ದಿನದ ಔಷಧಿಯ ಖರ್ಚು ಸಹ ಆಗುವುದಿಲ್ಲ. ಆಗ ಕಮಲಮ್ಮ ಆ ಹಣವನ್ನು ತನ್ನ ಸೆರಗಿನಲ್ಲಿ ಕಟ್ಟಿಕೊಂಡು ಆಸ್ಪತ್ರೆ ಕಡೆ ಹೊರಟಳು. ಆಸ್ಪತ್ರೆಯ ಬೆಡ್ನಲ್ಲಿ ಮಲಗಿರುವ ರಾಮದೇವ್ ಅವರು ತನ್ನ ಪತ್ನಿಯ ಬರುವಿಕೆಗಾಗಿ ಕಾಯುತ್ತಿದ್ದರು. ತನ್ನ ಪತ್ನಿ ಮಗ ಸೊಸೆಯಲ್ಲಿ ಸಹಾಯ ಬೇಡಲು ಹೋಗಿದ್ದಾಳೆ. ಅವರು ಸಹಾಯ ಮಾಡಿದರೆ ನನ್ನ ಪತ್ನಿಯ ಕಷ್ಟವಾದರೂ ದೂರವಾಗುತ್ತಿತ್ತು. ನಾನಂತೂ ಅನಾರೋಗ್ಯದಲ್ಲಿದ್ದೇನೆ. ಮೇಲಾಗಿ ನಮ್ಮ ಬದುಕಿಗಾಗಿ ಹಣದ ಅವಶ್ಯಕತೆ ಇದೆ. ಪಾಪ ವಿಶಾಲು ಹಣಕ್ಕಾಗಿ ಎಷ್ಟೊಂದು ಓಡಾಡುತ್ತಿದ್ದಾಳೆ. ವಿಶಾಲಮ್ಮ ಬಂದಾಗ ಅವಳ ಸಪ್ಪೆ ಮುಖವನ್ನು ನೋಡಿ ಅವರಿಗೆ ಅರ್ಥವಾಗುತ್ತದೆ. ಏನೆಂದರೆ ಅವರ ನಾಲಾಯಕ್ ಮಗ ತನ್ನ ಅಮ್ಮನಿಗೆ ಸಹಾಯ ಮಾಡಲಿಲ್ಲ.
ತಮ್ಮ ನಾಲಾಯಕ್ ಮಗ ಹಣದ ಮದದಲ್ಲಿ ಎಷ್ಟೊಂದು ಮುಳುಗಿದ್ದಾನೆಂದರೆ ಅವನಿಗೆ ತನ್ನ ವಯಸ್ಸಾದ ತಂದೆ ತಾಯಿಗಳ ಕಷ್ಟವೇ ಕಣ್ಣಿಗೆ ಕಾಣಿಸುತ್ತಿಲ್ಲ. ವಿಶಾಲಮ್ಮ ತನ್ನ ಪತಿಯ ಬಳಿಗೆ ಬಂದು ಬಿಕ್ಕಿ ಬಿಕ್ಕಿ ಅಳುತ್ತಾಳೆ ಮತ್ತು ಹೇಳುತ್ತಾಳೆ, ಇಂದು ನಮ್ಮ ಮಗ ನಮಗೆ ಮೋಸ ಮಾಡಿದ್ದಾನೆ. ನಮ್ಮ ಮಗ ನಮ್ಮವನಾಗಿ ಉಳಿದಿಲ್ಲ. ಅವನು ನಮ್ಮನ್ನು ಕಷ್ಟದ ಪರಿಸ್ಥಿತಿಯಲ್ಲಿ ನಡು ನೀರಿನಲ್ಲಿ ಕೈ ಬಿಟ್ಟಿದ್ದಾನೆ. ನಾವಂತೂ ನಮ್ಮ ಮಗನನ್ನು ಅಷ್ಟೊಂದು ಎತ್ತರಕ್ಕೆ ಏರಿಸಲು ಎಷ್ಟೊಂದು ಕಷ್ಟಪಟ್ಟಿದ್ದೆವು. ಆದರೆ ನಮ್ಮ ಮಗ ತಾನು ಎತ್ತರಕ್ಕೆ ಏರಿದ ಮೇಲೆ ತನ್ನ ಅಪ್ಪ ಅಮ್ಮನನ್ನು ಕಣ್ಣೆತ್ತಿ ನೋಡಲು ಸಹ ಮನಸ್ಸು ಮಾಡುತ್ತಿಲ್ಲ. ಯಾವ ತಂದೆ ತಾಯಿಗಳು ಅವನನ್ನು ಇಷ್ಟೊಂದು ಎತ್ತರಕ್ಕೆ ಏರಿಸಿದ್ದಾರೋ ಈಗ ಅವರೇ ಅವನಿಗೆ ಭಿಕ್ಷುಕರಂತೆ ಕಾಣುತ್ತಿದ್ದಾರೆ. ಆಸ್ಪತ್ರೆಯಲ್ಲಿ ಅವರ ಪಕ್ಕದ ಹಾಸಿಗೆಯಲ್ಲಿ ಮಲಗಿದ್ದವರೊಬ್ಬರ ಜೊತೆ ಬಂದವರು ವಿಶಾಲಮ್ಮ ಮತ್ತು ರಾಮದೇವ್ ಅವರ ಮಾತುಗಳನ್ನೆಲ್ಲ ಕೇಳಿಸಿಕೊಳ್ಳುತ್ತಿದ್ದರು. ದೂರದಿಂದಲೇ ನೋಡುತ್ತಿದ್ದರು. ಅವರು ರಾಮದೇವ್ ಅವರ ಬಳಿಗೆ ಬಂದು ಅವರನ್ನು ನೋಡಿ ದಂಗಾದರು. ಇವರಂತೂ ತನ್ನ ಪೂಜನೀಯ ಗುರುಗಳಾಗಿದ್ದಾರೆ ಮತ್ತು ರಾಮದೇವರಲ್ಲಿ ಕೇಳುತ್ತಾರೆ, ಗುರುಗಳೇ ನೀವು ಇಲ್ಲಿ ಹೇಗೆ, ನಿಮಗೆ ಈ ಪರಿಸ್ಥಿತಿ ಹೇಗೆ ಬಂತು? ಆಗ ರಾಮದೇವ್ ಹೇಳುತ್ತಾರೆ, ಮಗನೇ ಯಾರು, ನಾನು ನಿನ್ನನ್ನು ಗುರುತಿಸಲಿಲ್ಲ. ಆಗ ಅವನು ಹೇಳುತ್ತಾನೆ, ಗುರುಗಳೇ ನಾನು ಪ್ರಕಾಶ್, ನಿಮ್ಮ ಬಳಿ ಟ್ಯೂಷನ್ಗಾಗಿ ಬರುತ್ತಿದ್ದೆ. ಆಗ ರಾಮದೇವ್ ಅವರು ತಮ್ಮ ಹಳೆಯ ನೆನಪುಗಳನ್ನು ಮೆಲುಕು ಹಾಕಲು ಪ್ರಯತ್ನಿಸಿದರು. ಹೌದು ಹೌದು ನೆನಪಿಗೆ ಬಂತು, ರಾಯರ ಮಗನಲ್ಲವೇ? ಈ ಸಿಟಿಯಲ್ಲಿ ಅವರ ದೊಡ್ಡ ಬಟ್ಟೆ ಬಿಸಿನೆಸ್ ಇದೆ, ನೀನು ಅವರ ಮಗ ಪ್ರಕಾಶ್ನಲ್ಲವೇ? ಆಗ ಪ್ರಕಾಶ್ ಹೇಳುತ್ತಾನೆ, ಹೌದು ಗುರೂಜಿ, ನಾನು ಅದೇ ಪ್ರಕಾಶ್. ನಿಮಗೆ ಈ ಪರಿಸ್ಥಿತಿ ಏಕೆ ಬಂತು? ನನಗೆ ಒಂದು ಅರ್ಥವಾಗುತ್ತಿಲ್ಲ. ನಾನು ನಿಮ್ಮ ಎಲ್ಲ ಮಾತುಗಳನ್ನು ಕೇಳಿಸಿಕೊಂಡಿದ್ದೇನೆ. ನಿಮಗೆ ಹೇಗೆ ಇಂಥ ಪರಿಸ್ಥಿತಿ ಬಂತು? ಈಗ ನೀವು ಏನು ಚಿಂತೆ ಮಾಡಬೇಡಿ. ನಿಮ್ಮ ಚಿಕಿತ್ಸೆಗೆ ಎಷ್ಟು ವೆಚ್ಚವಾಗುತ್ತದೆ ಆ ಎಲ್ಲ ಖರ್ಚನ್ನು ನಾನೇ ಭರಿಸುತ್ತೇನೆ. ನೀವು ಪೂರ್ಣ ಗುಣವಾದ ಮೇಲೆ ನಮ್ಮ ಮನೆಗೆ ಹೋಗೋಣ ಎಂದು ಹೇಳಿ ಅವನು ರಾಮದೇವ್ ಅವರ ಎಲ್ಲ ಖರ್ಚು ವೆಚ್ಚವನ್ನು ನೋಡಿಕೊಂಡ. ಅವರ ಊಟಕ್ಕಾಗಿ ಹಣ್ಣು ಹಂಪಲುಗಳನ್ನು ಮತ್ತು ಬೇರೆ ಎಲ್ಲ ಅವಶ್ಯಕ ಸಾಮಗ್ರಿಗಳನ್ನು ವ್ಯವಸ್ಥೆ ಮಾಡಿದ. ವಿಶಾಲಮ್ಮನವರಿಗೆ ಹೇಳಿದ, ಅಮ್ಮ ನೀವು ನಮ್ಮ ಮನೆಯಲ್ಲಿರಿ, ನಾನು ಇಲ್ಲಿ ನಮ್ಮ ಗುರುಗಳನ್ನು ನೋಡಿಕೊಳ್ಳುತ್ತೇನೆ. ನೀವು ಆ ಕಡೆ ಈ ಕಡೆ ಒಬ್ಬರೇ ಓಡಾಡುತ್ತಿದ್ದೀರಾ, ಕೊನೆಗೆ ಸುಸ್ತಾಗಿ ನಿಮಗೂ ಸಹ ಏನಾದರೂ ಆರೋಗ್ಯದಲ್ಲಿ ತೊಂದರೆ ಆಗಬಹುದು. ನಮ್ಮ ಮನೆಯಲ್ಲಿ ನನ್ನ ಪತ್ನಿ, ನನ್ನ ಮಕ್ಕಳು, ಅಪ್ಪ ಅಮ್ಮ ಎಲ್ಲರೂ ಇದ್ದಾರೆ. ನೀವು ನಮ್ಮ ಮನೆಗೆ ಹೋಗಿ, ನಾನು ಎರಡು ದಿನಗಳಲ್ಲಿ ನನ್ನ ಗುರುಗಳನ್ನು ಕರೆದುಕೊಂಡು ಬರುತ್ತೇನೆ. ನಂತರ ರಾಮದೇವ್ ಅವರು ಸಹ ಹೇಳುತ್ತಾರೆ, ಹೌದು ಈಗ ನಾನು ಸರಿಯಾಗಿದ್ದೇನೆ, ಆದಷ್ಟು ಬೇಗ ಅಲ್ಲಿಗೆ ಬರುತ್ತೇನೆ, ನೀನು ನನ್ನ ಬಗ್ಗೆ ಯೋಚಿಸಬೇಡ ಎಂದು ಹೆಂಡತಿಗೆ ಹೇಳಿದರು. ಎರಡು ದಿನಗಳ ನಂತರ ರಾಮದೇವ್ ಅವರು ಹುಷಾರಾಗಿ ಪ್ರಕಾಶ್ನ ಮನೆಗೆ ಬರುತ್ತಾರೆ. ಪ್ರಕಾಶ್ನ ಮನೆಯಲ್ಲಿ ಅವನ ತಂದೆ ರಾಮದೇವ್ ಅವರನ್ನು ಭೇಟಿ ಮಾಡಿ ತುಂಬಾ ಖುಷಿಯಾದರು. ಹೇಳಿದರು, ಅರೆ ರಾಮದೇವ್, ನೀವು ಯಾವಾಗ ಟ್ಯೂಷನ್ ಕೊಡುವುದನ್ನು ನಿಲ್ಲಿಸಿದಿರೋ ಆವಾಗಿನಿಂದ ನಿಮ್ಮನ್ನು ಭೇಟಿಯಾಗಲು ಸಾಧ್ಯವೇ ಆಗಲಿಲ್ಲ. ನಾನು ಇಲ್ಲಿ ನನ್ನ ಬಿಸಿನೆಸ್ನಲ್ಲಿ ಎಷ್ಟು ಬ್ಯುಸಿಯಾಗಿದ್ದೇನೆಂದರೆ ನಿಮ್ಮನ್ನು ಭೇಟಿಯಾಗಲು ಸಮಯವೇ ದೊರೆಯಲಿಲ್ಲ. ಇಂದು ಎಷ್ಟು ವರ್ಷಗಳಾದ ಮೇಲೆ ನಾನು ನಿಮ್ಮನ್ನು ಭೇಟಿಯಾಗುತ್ತಿದ್ದೇನೆ. ಆದರೆ ನೀವು ಈ ಪರಿಸ್ಥಿತಿಯಲ್ಲಿ ನನ್ನನ್ನು ಭೇಟಿಯಾಗಬಹುದು ಎಂದು ನನಗೆ ಎಂದೂ ಅನಿಸಿರಲಿಲ್ಲ.
ಆದರೆ ಪ್ರಕಾಶ್ ನಿಮ್ಮನ್ನು ಎಷ್ಟೊಂದು ನೆನಪಿಸಿಕೊಳ್ಳುತ್ತಾನೆ. ಇಂದು ಅವನು ನೀವು ಹಾಕಿಕೊಟ್ಟ ಮಾರ್ಗದಲ್ಲಿಯೇ ಸಾಗುತ್ತಿದ್ದಾನೆ. ಮೊದಮೊದಲು ಪ್ರಕಾಶ್ನಿಗೆ ಓದುವುದೆಂದರೆ ಇಷ್ಟವಿರಲಿಲ್ಲ. ಯಾವಾಗ ನೀವು ಅವನಿಗೆ ಟ್ಯೂಷನ್ ಹೇಳಲು ಶುರು ಮಾಡಿದಿರೋ ಆಗಿನಿಂದಲೂ ಅವನಿಗೆ ಓದುವುದರಲ್ಲಿ ಆಸಕ್ತಿ ಬಂದಿತ್ತು. ಆದರೆ ಅವನು ಈಗಲೂ ನಿಮ್ಮನ್ನು ನೆನಪಿಸಿಕೊಳ್ಳುತ್ತಾನೆ. ನೀವು ಮಕ್ಕಳಿಗೆ ಕಲಿಸುವ ರೀತಿಯು ಸಹ ತುಂಬಾ ಸುಲಭವಾಗಿದೆ. ಮಕ್ಕಳು ಸುಲಭವಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಈಗ ಕೆಲವು ದಿನಗಳಿಂದ ವಿಶಾಲಮ್ಮ ಮತ್ತು ರಾಮದೇವ್ ಅವರು ಪ್ರಕಾಶ್ನ ಮನೆಯಲ್ಲೇ ಇರುತ್ತಿದ್ದರು. ಪ್ರಕಾಶ್ನ ಮನೆ ತುಂಬಾ ದೊಡ್ಡದಾಗಿತ್ತು. ಅದು ಮನೆಯಲ್ಲ, ಒಂದು ದೊಡ್ಡ ಬಂಗಲೆಯಾಗಿತ್ತು. ಅದರಲ್ಲಿ ಇನ್ನು ತುಂಬಾ ಜನರು ಉಳಿಯಬಹುದು. ಅವುಗಳಲ್ಲಿ ಪ್ರಕಾಶ್ನು ಒಂದು ಕೋಣೆಯನ್ನು ವಿಶಾಲಮ್ಮ ಮತ್ತು ರಾಮದೇವ್ ಅವರಿಗೆ ನೀಡಿದ್ದನು. ಹತ್ತು ದಿನಗಳಾದ ಮೇಲೆ ರಾಮದೇವ್ ಅವರು ಹೇಳುತ್ತಾರೆ, ಪ್ರಕಾಶ್ ನಾವು ಹೊರಡುತ್ತೇವೆ. ಇಷ್ಟು ದಿನಗಳವರೆಗೆ ನೀವು ನಮ್ಮನ್ನು ಚೆನ್ನಾಗಿ ನೋಡಿಕೊಂಡಿರಿ ಮತ್ತು ನಮಗೆ ತುಂಬಾ ಸಹಾಯ ಮಾಡಿದೆ. ಅದಕ್ಕಾಗಿ ನಿನಗೆ ತುಂಬಾ ತುಂಬಾ ಧನ್ಯವಾದಗಳು. ಇಷ್ಟು ದಿನಗಳಲ್ಲಿ ಪ್ರಕಾಶ್ನಿಗೆ ತನ್ನ ಗುರು ರಾಮದೇವರ ಬಗ್ಗೆ ಎಲ್ಲವೂ ತಿಳಿಯಿತು. ರಾಮದೇವ್ ಅವರು ತಮ್ಮ ಎಲ್ಲ ಹಣವನ್ನು ತಮ್ಮ ಮಗ ಮನೋಹರ್ಗಾಗಿ ಖರ್ಚು ಮಾಡಿದ್ದಾರೆ ಎಂದು ಅವನಿಗೆ ಗೊತ್ತಾಯಿತು. ಈಗ ಅವನು ತನ್ನ ಗುರುಗಳಿಗೆ ಕೇಳುತ್ತಾನೆ. ಈಗ ನೀವು ಎಲ್ಲಿಗೆ ಹೋಗುವಿರಿ, ಏನು ಮಾಡುವಿರಿ? ನಿಮ್ಮ ಬಳಿ ಈಗ ಮನೆಯೂ ಇಲ್ಲ, ಹಣವೂ ಇಲ್ಲ. ಮತ್ತೆ ನೀವು ನಿಮ್ಮ ಜೀವನವನ್ನು ಹೇಗೆ ನಡೆಸುವಿರಿ ಎಂದಾಗ ರಾಮದೇವ್ ಅವರು ಹೇಳಿದರು, ಎಲ್ಲಿಗೆ ಜೀವನ ಕರೆದುಕೊಂಡು ಹೋಗುತ್ತದೆಯೋ ಅಲ್ಲಿಗೆ ಹೋಗುತ್ತೇವೆ. ಯಾವುದಾದರೂ ಚಿಕ್ಕ ಪುಟ್ಟ ಕೆಲಸವನ್ನು ನೋಡಿಕೊಳ್ಳುತ್ತೇವೆ. ಅದರಿಂದ ನಮ್ಮ ಊಟ ತಿಂಡಿಯ ಖರ್ಚು ಮತ್ತು ನಮ್ಮ ಔಷಧಿಯ ಖರ್ಚು ಸಾಗುತ್ತದೆ. ಆಗ ಪ್ರಕಾಶ್ ಹೇಳಿದನು, ಇಲ್ಲ ಗುರುಗಳೇ, ನೀವು ಎಲ್ಲೂ ಹೋಗಬೇಕಾಗಿಲ್ಲ. ನಾನು ನಿಮಗಾಗಿ ಬೇರೆ ಏನನ್ನೋ ಯೋಚಿಸಿದ್ದೇನೆ. ನೀವು ನಮ್ಮ ಬಳಿಯೇ ಇರುತ್ತೀರಿ. ಆಗ ರಾಮದೇವ್ ಕೇಳಿದರು, ಪ್ರಕಾಶ್ ನೀನು ಏನು ಯೋಚಿಸುತ್ತಿದ್ದೀಯಾ, ಸ್ವಲ್ಪ ನಮಗೂ ಹೇಳು ಎಂದಾಗ ಪ್ರಕಾಶ್ ಹೇಳುತ್ತಾನೆ, ಗುರುಗಳೇ ನಿಮಗೂ ಗೊತ್ತಿದೆ ನಮ್ಮದು ಬಟ್ಟೆಯ ದೊಡ್ಡ ಬಿಸ್ನೆಸ್ ಇದೆ. ನಾನು ನನ್ನ ಶಾಪ್ನಲ್ಲಿ ಕುಳಿತುಕೊಳ್ಳುತ್ತೇನೆ. ನನ್ನ ತಂದೆಯವರು ಇನ್ನೊಂದು ಶಾಪ್ನಲ್ಲಿ ಇರುತ್ತಾರೆ. ನಾನಂತೂ ನನ್ನ ಶಾಪ್ನ ಎಲ್ಲ ಕೆಲಸವನ್ನು ನಾನೇ ಹ್ಯಾಂಡಲ್ ಮಾಡಿಕೊಳ್ಳುತ್ತೇನೆ. ಆದರೆ ನನ್ನ ತಂದೆಯವರಿಗೆ ಅವರ ಶಾಪನ್ನು ಹ್ಯಾಂಡಲ್ ಮಾಡಲು ಆಗುವುದಿಲ್ಲ. ಅವರಿಗೆ ಅವರ ಲೆಕ್ಕಾಚಾರಗಳನ್ನು ಕರೆಕ್ಟಾಗಿ ನಿರ್ವಹಿಸಲು ಮತ್ತೊಬ್ಬರ ಅವಶ್ಯಕತೆ ಇದೆ. ಅವರು ನಿಷ್ಠಾವಂತರಾಗಿರಬೇಕು. ಗುರೂಜಿ ಸದ್ಯ ನನಗೆ ಈ ಕೆಲಸಕ್ಕೆ ನಿಮ್ಮನ್ನು ಬಿಟ್ಟರೆ ಬೇರೆ ಯಾರೂ ಕಣ್ಣಿಗೆ ಕಾಣಿಸಲಿಲ್ಲ. ಗುರುಗಳೇ ನಿಮಗಂತೂ ಎಲ್ಲಾದರೂ ಹೋಗಿ ಕೆಲಸ ಮಾಡಲೇಬೇಕಲ್ಲವೇ? ಹಾಗಾಗಿ ಏಕೆ ನೀವು ನನ್ನ ತಂದೆಯವರ ಬಳಿ ಬಂದು ಕುಳಿತುಕೊಳ್ಳಬಾರದು? ಅಂಗಡಿಯ ಎಲ್ಲ ಲೆಕ್ಕಾಚಾರಗಳನ್ನು ನೀವು ನೋಡಿಕೊಳ್ಳಿ. ರಾಮದೇವ್ ಅವರು ಒಮ್ಮೆ ತನ್ನ ಪತ್ನಿಯ ಮುಖವನ್ನು ನೋಡುತ್ತಾರೆ. ವಿಶಾಲಮ್ಮನಿಗೆ ಇದರಲ್ಲಿ ತಮಗೆ ಏನು ತೊಂದರೆ ಆಗುವುದಿಲ್ಲ ಎಂದು ಅನಿಸಿತು. ಅವರು ತಮ್ಮ ಗಂಡನಲ್ಲಿ ಹೇಳುತ್ತಾರೆ, ನೋಡಿ ನಾವು ಅಲ್ಲಿ ಇಲ್ಲಿ ಕೆಲಸ ಕೇಳುತ್ತಾ ಎಲ್ಲಾದರೂ ಹೋಗಿ ಕೆಲಸ ಮಾಡಲೇಬೇಕು ಮತ್ತು ನಮಗೆ ಯಾವಾಗ ಎಷ್ಟು ದಿನ ಕೆಲಸ ದೊರೆಯುತ್ತದೆ ಎನ್ನುವುದು ಗೊತ್ತಿಲ್ಲ. ಇಲ್ಲಿ ನಮಗೆ ಮನೆಯಲ್ಲೇ ಕೆಲಸ ದೊರೆಯುತ್ತಿದೆ. ನಾವು ಬೆವರು ಸುರಿಸಿ ಬಂದ ಹಣದಿಂದ ನಾವು ತಿನ್ನೋಣ. ಆಗ ನಮಗೆ ಇಲ್ಲಿ ಉಳಿಯಲು ಸಹ ಕಷ್ಟವಾಗಲಾರದು ಎಂದಾಗ ರಾಮದೇವ್ ಅವರು ರಾಯರೊಂದಿಗೆ ಸೇರಿಕೊಂಡು ಅಂಗಡಿಯ ಎಲ್ಲ ಲೆಕ್ಕಾಚಾರಗಳನ್ನು ಮಾಡತೊಡಗುತ್ತಾರೆ. ಇಡೀ ವರ್ಷ ರಾಮದೇವ್ ಅವರು ರಾಯರ ಅಂಗಡಿಯ ಲೆಕ್ಕಾಚಾರವನ್ನು ನೋಡಿಕೊಳ್ಳುತ್ತಾ ಇದರ ಇದರ ಜೊತೆಗೆ ಬಿಸಿನೆಸ್ನ ಬಗ್ಗೆಯೂ ಸಹ ತಿಳಿದುಕೊಳ್ಳುತ್ತಾರೆ. ಇಡೀ ವರ್ಷ ಕಷ್ಟಪಟ್ಟು ದುಡಿದ ನಂತರ ಅವರ ಬಳಿ ಸ್ವಲ್ಪ ಹಣ ಜಮಾ ಆಯಿತು. ಆ ನಂತರ ಒಂದು ದಿನ ಅವರು ತಮ್ಮ ಪತ್ನಿ ವಿಶಾಲಮ್ಮನಲ್ಲಿ ಹೇಳುತ್ತಾರೆ, ನಾವು ಸಹ ಏಕೆ ಒಂದು ಚಿಕ್ಕ ಬಟ್ಟೆ ಅಂಗಡಿಯನ್ನು ತೆರೆಯಬಾರದು, ತುಂಬಾ ಲಾಭವಾಗುತ್ತದೆ ಎಂದಾಗ ವಿಶಾಲಮ್ಮನವರು ಹೇಳಿದರು, ನೀವೀಗ ಎಂತ ಮಾತನಾಡುತ್ತಿದ್ದೀರಿ, ವಯಸ್ಸಿನ ಜೊತೆಗೆ ನಿಮ್ಮ ಬುದ್ಧಿಯು ಸಹ ಮಂಕಾಗಿರಬೇಕು. ಅರೆ ಅರವತ್ತೈದು ವರ್ಷಕ್ಕೆ ಏನಾದರೂ ಮಾಡಲು ಹೊರಟರೆ ಜನರು ನಿಮ್ಮನ್ನು ನೋಡಿ ನಗುತ್ತಾರೆ, ನೋಡಿ ಇವರು ಮುದಿ ವಯಸ್ಸಿನಲ್ಲಿ ಬಿಸಿನೆಸ್ ಮಾಡುತ್ತಿದ್ದಾರೆ. ಆಗ ರಾಮದೇವ್ ಅವರು ಹೇಳುತ್ತಾರೆ, ನೀನು ಅದರ ಬಗ್ಗೆ ಚಿಂತಿಸಬೇಡ, ಈ ಕೆಲಸಕ್ಕೆ ಪ್ರಕಾಶ್ ನನಗೆ ಸಹಾಯ ಮಾಡುತ್ತೇನೆ ಎಂದು ಹೇಳಿದ್ದಾನೆ. ನಾನು ಹೆಚ್ಚು ಓಡಾಡಬೇಕಿಲ್ಲ. ಅವನು ತನ್ನ ಇಷ್ಟು ದೊಡ್ಡ ಅಂಗಡಿಗಾಗಿ ಸಾಮಾನುಗಳನ್ನು ತರಿಸುತ್ತಾನೆ, ಅಂದರೆ ನನಗೂ ಸಹ ಸಾಮಾನುಗಳನ್ನು ತಂದು ಕೊಡುತ್ತಾನೆ. ಮತ್ತು ಒಂದು ದಿನ ರಾಮದೇವ್ ತಮ್ಮ ಅರವತ್ತೈದನೇ ವಯಸ್ಸಿಗೆ ಒಂದು ಬಟ್ಟೆಯ ಅಂಗಡಿಯನ್ನು ತೆರೆಯುತ್ತಾರೆ. ಅಕ್ಕಪಕ್ಕದ ಜನ ಇವರ ಅಂಗಡಿಯನ್ನು ನೋಡಿ ಹೇಳುತ್ತಾರೆ, ಅಜ್ಜ ನೀವು ಈ ವಯಸ್ಸಿನಲ್ಲಿ ಅಂಗಡಿಯನ್ನು ಓಪನ್ ಮಾಡುತ್ತಿದ್ದೀರಾ, ಇನ್ನೆಷ್ಟು ದಿನ ಬಿಸಿನೆಸ್ ಮಾಡಬೇಕು ಎಂದುಕೊಂಡಿದ್ದೀರಿ? ಆಗ ರಾಮದೇವ್ ಅವರು ಹೇಳಿದರು, ಮಗ ನಾವು ಎಲ್ಲಿಯವರೆಗೆ ಬದುಕಿರುತ್ತೇವೆಯೋ ಅಲ್ಲಿಯವರೆಗೂ, ಅಂದರೆ ಎಲ್ಲಿಯವರೆಗೆ ನಮ್ಮ ಕೈಕಾಲುಗಳು ಚೆನ್ನಾಗಿ ಆಡುತ್ತವೆಯೋ ಅಲ್ಲಿಯವರೆಗೂ ಮಾಡುತ್ತೇವೆ. ಯಾವಾಗ ನಮ್ಮ ಕೈಕಾಲುಗಳು ಆಡಿಸುವುದನ್ನು ನಿಲ್ಲಿಸುತ್ತವೆಯೋ ಆಗ ಭಗವಂತ ಬಲ್ಲ. ಕ್ರಮೇಣ ರಾಮದೇವ್ ಅವರ ಅಂಗಡಿ ಚೆನ್ನಾಗಿ ನಡೆಯತೊಡಗಿತು. ಏರಿಯಾದಲ್ಲಿ ಫೇಮಸ್ ಆಗತೊಡಗಿತ್ತು. ಈಗ ರಾಮದೇವ್ ಅವರ ಬಳಿ ಯಾವುದೇ ಹಣದ ಕೊರತೆ ಇರಲಿಲ್ಲ. ರಾಮದೇವ್ ಅವರು ಪ್ರಕಾಶ್ನ ಮನೆಯ ಬದಿಯಲ್ಲಿ ಒಂದು ಚಿಕ್ಕ ಮನೆಯನ್ನು ಸಹ ಖರೀದಿಸಿದರು. ಆದರೆ ಮನೆ ಚಿಕ್ಕದಾಗಿತ್ತು. ಪತಿ ಪತ್ನಿಗೆ ಆ ಮನೆ ಸಾಲುತ್ತಿತ್ತು. ಇದಕ್ಕಿಂತ ದೊಡ್ಡ ಮನೆ ಅವರಿಗೆ ಬೇಕಾಗಿಯೂ ಇರಲಿಲ್ಲ. ಹೀಗೆ ಮಾಡುತ್ತಾ ಐದು ವರ್ಷಗಳು ಕಳೆದವು. ಒಂದು ದಿನ ರಾಮದೇವ್ ಅವರು ತಮ್ಮ ಪತ್ನಿಯ ಬಳಿ ಹೇಳುತ್ತಾರೆ, ನಾವು ಹಿಂದಿನ ದಿನಗಳಲ್ಲಿ ತುಂಬಾ ಕಷ್ಟವನ್ನು ಅನುಭವಿಸಿದ್ದೇವೆ. ಮೊದಲು ನಮ್ಮ ತಂದೆ ತಾಯಿಯರ ಸೇವೆಯಲ್ಲಿ ನಮ್ಮ ದಿನ ಕಳೆಯಿತು. ನೀನು ಯಾವಾಗ ನಮ್ಮ ಮನೆಗೆ ಸೊಸೆಯಾಗಿ ಬಂದೆಯೋ ಆಗ ನನಗೆ ಮೂವರು ತಂಗಿಯರಿದ್ದರು. ನನ್ನ ವಯಸ್ಸಾದ ಅಪ್ಪ ಅಮ್ಮ ಇದ್ದರು. ನನ್ನ ಮೂವರು ತಂಗಿಯರ ಮದುವೆ ಮಾಡುವ ಜವಾಬ್ದಾರಿಯೂ ಸಹ ನನ್ನದೇ ಆಗಿತ್ತು. ಏಕೆಂದರೆ ಮನೆಯಲ್ಲಿ ನಾನು ಒಬ್ಬನೇ ದುಡಿಯುತ್ತಿದ್ದೆ. ಇದಾದ ಮೇಲೆ ನನಗೂ ಒಬ್ಬ ಮಗ ಹುಟ್ಟಿದ. ಅವನ ಓದಿಗಾಗಿ ಭವಿಷ್ಯಕ್ಕಾಗಿ ನಾವು ಏನೆಲ್ಲ ಮಾಡಲಿಲ್ಲ. ಆನಂತರ ನಾವು ರಸ್ತೆಗೆ ಬಂದೆವು. ಆದರೆ ನಾನೆಂದೂ ನಿನ್ನಲ್ಲಿ ನಿನಗೇನು ಬೇಕೆಂದು ಎಂದೂ ಕೇಳಲಿಲ್ಲ. ನಿನಗೇನು ಇಷ್ಟ, ನೀನು ಏನು ತೆಗೆದುಕೊಳ್ಳಬೇಕು, ನಿನ್ನ ಆಸೆಗಳೇನು, ಇದರ ಬಗ್ಗೆ ನಾನು ಎಂದೂ ಗಮನ ನೀಡಲು ಆಗಲಿಲ್ಲ. ಆದರೆ ಇಂದು ನಾನು ಎಲ್ಲ ಜವಾಬ್ದಾರಿಗಳಿಂದ ಮುಕ್ತನಾಗಿದ್ದೇನೆ. ನನ್ನ ಬಳಿ ತುಂಬ ಹಣ ಸಹ ಇದೆ. ಇಂದು ನಾನು ನಿನಗೇನು ಬೇಕು ಎಂದು ನಿನ್ನಲ್ಲಿ ಕೇಳುತ್ತೇನೆ. ಇಂದು ನೀನು ಏನು ಹೇಳುತ್ತೀಯೋ ನಿನ್ನ ಎಲ್ಲ ಇಚ್ಛೆಯನ್ನು ಪೂರ್ಣಗೊಳಿಸುತ್ತೇನೆ ಎಂದಾಗ ವಿಶಾಲಮ್ಮನವರಿಗೆ ತನ್ನ ಪತಿಯ ಪ್ರೀತಿ ತುಂಬಿದ ಮಾತುಗಳನ್ನು ಕೇಳಿ ತನ್ನ ಸೊಸೆ ತನಗೆ ಅವಮಾನ ಮಾಡಿದ ಕ್ಷಣಗಳು ನೆನಪಾದವು. ವಿಶಾಲಮ್ಮನ ಸೊಸೆ ನಿನಗೆ ಕಾರ್ನಲ್ಲಿ ಕುಳಿತುಕೊಳ್ಳುವ ಯೋಗ್ಯತೆ ಇಲ್ಲ ಎಂದು ಅವರಿಗೆ ಅವಮಾನ ಮಾಡಿದ. ಆಗ ವಿಶಾಲಮ್ಮ ತನ್ನ ಪತಿಯಲ್ಲಿ ಹೇಳುತ್ತಾಳೆ, ನನಗೆ ಒಂದು ಕಾರ್ ಬೇಕು ಎಂದಾಗ ರಾಮದೇವ್ ಅವರು ಹೇಳಿದರು, ಸರಿ ಒಳ್ಳೆಯ ಮುಹೂರ್ತ ನೋಡಿ ನಿನಗೆ ಇಷ್ಟವಾದ ಕಾರನ್ನು ಕೊಡಿಸುತ್ತೇನೆ ಎಂದಾಗ ವಿಶಾಲಮ್ಮನವರಿಗೆ ಖುಷಿಯೋ ಖುಷಿ. ಏಕೆಂದರೆ ಅವರಿಗೆ ಇರಲು ಈಗ ಸ್ವಂತ ಮನೆ ಇತ್ತು. ಅವರ ಗಂಡ ತುಂಬ ಹಣವನ್ನು ಸಹ ಸಂಪಾದಿಸತೊಡಗಿದರು.
ಅವರಿಗೆ ಇಷ್ಟವಾದ ಕಾರ್ ಸಹ ಬರುವುದರಲ್ಲಿತ್ತು. ಯಾವ ಕೆಲಸವನ್ನು ಅವರು ತರುಣರಿದ್ದಾಗ ಮಾಡಬೇಕಿತ್ತೋ, ಯಾವ ಆಸೆಯನ್ನು ಆಗ ತೀರಿಸಿಕೊಳ್ಳಬೇಕಾಗಿತ್ತೋ, ಆ ಸಮಯದಲ್ಲಿ ಇವರು ತಮ್ಮ ಎಲ್ಲ ಸಮಯವನ್ನು ತಮ್ಮ ಮಗನ ಪಾಲನೆ ಪೋಷಣೆಯಲ್ಲಿ ಕಳೆದಿದ್ದರು. ಆದರೆ ಮುದಿ ವಯಸ್ಸಿನಲ್ಲಿ ಈ ಅವಕಾಶ ಸಿಕ್ಕಿದ್ದರಿಂದ ಅವಳು ಈಗ ತುಂಬಾ ಖುಷಿಯಾದಳು. ಆನಂತರ ಕೆಲವು ದಿನಗಳಲ್ಲಿ ಅವರ ಮನೆಗೆ ಒಂದು ಹೊಸ ಕಾರ್ ಬರುತ್ತದೆ. ರಾಮದೇವ್ ಅವರು ಕಾರ್ನಲ್ಲಿ ಕುಳಿತು ಮಂದಿರದಲ್ಲಿ ಪೂಜೆ ಸಲ್ಲಿಸಲು ಮತ್ತು ಬಡವರಿಗೆ ಊಟವನ್ನು ಹಂಚಲು ಹೊರಡುತ್ತಾರೆ. ಬಡವರಿಗೆ ಊಟವನ್ನು ಹಂಚುತ್ತಿರುವಾಗ ಅವರ ದೃಷ್ಟಿ ಮೆಟ್ಟಿಲುಗಳ ಬಳಿ ಕುಳಿತುಕೊಂಡಿರುವ ತನ್ನ ಮಗ ಸೊಸೆಯ ಕಡೆ ಹೊರಳಿತು. ಪ್ರಸಾದ ಹಂಚುತ್ತಾ ರಾಮದೇವ್ ಅವರು ಮೆಟ್ಟಿಲುಗಳ ಮೇಲೆ ಕುಳಿತುಕೊಂಡಿರುವ ತನ್ನ ಮಗ ಸೊಸೆಯ ಸಮೀಪ ಬಂದರು. ಅವರ ಕೈಗೂ ಸಹ ಪ್ರಸಾದವನ್ನು ಇಟ್ಟರು. ಯಾವಾಗ ಅಂಜಲಿ ಮತ್ತು ಮನೋಹರ್ ತಮ್ಮ ಅಪ್ಪ ಅಮ್ಮನನ್ನು ಹೊಳೆಯುವ ದುಬಾರಿ ಡ್ರೆಸ್ನಲ್ಲಿ ನೋಡಿದರೋ ಅವರು ಬಿಟ್ಟ ಕಣ್ಣು ಬಿಟ್ಟ ಹಾಗೆ ಅವರಿಬ್ಬರನ್ನು ನೋಡುತ್ತಿದ್ದರು ಮತ್ತು ಅವರು ಮಿಠಾಯಿಯ ಡಬ್ಬಗಳನ್ನು ಬಡವರಿಗೆ ಹಂಚುತ್ತಿದ್ದರು. ಈ ಮುದುಕರ ಬಳಿ ಇಷ್ಟೊಂದು ಹಣ ಹೇಗೆ ಬಂತು, ಅವರು ಇಷ್ಟೊಂದು ಹಣವನ್ನು ಖರ್ಚು ಮಾಡುತ್ತಿದ್ದಾರೆ ಎಂದು ಅಂಜಲಿ ಮತ್ತು ಮನೋಹರ್ ರಾಮದೇವ್ ಅವರ ಬಳಿ ಬರುತ್ತಾರೆ. ಅವರ ಬಳಿ ಅಂಗಲಾಚುತ್ತಾ ಹೇಳುತ್ತಾರೆ, ಅಪ್ಪ ನಾನು ಮನೋಹರ್ ಎಂದಾಗ ರಾಮದೇವ್ ಮಗ ಎಂದು ಹಿಂತಿರುಗಿ ನೋಡಿದರು ಮತ್ತು ಮತ್ತು ತಮ್ಮ ಪಾಡಿಗೆ ತಾವು ಮರಳಿ ಬಂದರು. ಆಗ ಮನೋಹರ್ ತನ್ನ ತಂದೆಯ ಕಾಲನ್ನು ಹಿಡಿದುಕೊಂಡು ಹೇಳುತ್ತಾನೆ, ಅಪ್ಪ ನನ್ನ ಮಾತು ಕೇಳಿ. ಅಂಜಲಿಯು ಸಹ ವಿಶಾಲಮ್ಮನ ಬಳಿಗೆ ಹೋಗಿ ಕೈ ಹಿಡಿದುಕೊಂಡು ಹೇಳುತ್ತಾಳೆ, ಅಮ್ಮ ನಮಗೆ ಬಿಸ್ನೆಸ್ನಲ್ಲಿ ತುಂಬಾ ಲಾಸ್ ಆಯಿತು. ನಾವು ಆ ಲಾಸನ್ನು ಭರಿಸಲು ನಾವು ನಮ್ಮ ಮನೆಯನ್ನು ಸಹ ಮಾರಾಟ ಮಾಡಬೇಕಾಯಿತು. ಬ್ಯಾಂಕ್ನಿಂದ ತುಂಬಾ ಸಾಲವನ್ನು ಪಡೆದಿದ್ದೇವೆ. ಅದನ್ನು ಸಹ ತುಂಬಲು ಸಾಧ್ಯವಾಗಲಿಲ್ಲ. ನಮ್ಮ ಮೇಲೆ ಎಷ್ಟೊಂದು ಸಾಲವಿದೆ ಎಂದರೆ ಪ್ರತಿದಿನ ಬ್ಯಾಂಕ್ನವರು ಕಾಲ್ ಮಾಡುತ್ತಾರೆ. ಮನೆಯಲ್ಲಿ ಈಗ ಏನೂ ಉಳಿದಿಲ್ಲ. ನನ್ನ ಆಭರಣಗಳೆಲ್ಲವನ್ನು ಮನೋಹರ್ ಮಾರಾಟ ಮಾಡಿದ್ದಾರೆ. ನಾನು ಎರಡು ತಿಂಗಳಿಂದ ನನ್ನ ತವರು ಮನೆಯಲ್ಲಿದ್ದೇನೆ. ಅಮ್ಮ ನಮಗೆ ಸ್ವಲ್ಪ ಸಹಾಯ ಮಾಡಿ. ಈಗ ನೀವು ತುಂಬಾ ಶ್ರೀಮಂತರ ಹಾಗೆ ಕಾಣುತ್ತಿದ್ದೀರಿ ಎಂದಾಗ ತಮ್ಮ ಮಗ ಸೊಸೆಯನ್ನು ನೋಡಿ ಅವರ ಕಣ್ಣು ಕೆಂಪಾಯಿತು. ವಿಶಾಲಮ್ಮನವರಿಗೆ ಆ ದಿನದ ಘಟನೆ ನೆನಪಿಗೆ ಬಂದಿತ್ತು. ಆ ದಿನ ತಾನು ತನ್ನ ಮಗನ ಮುಂದೆ ಹಣಕ್ಕಾಗಿ ಹೀಗೆ ಭಿಕ್ಷೆ ಬೇಡುತ್ತಿದ್ದೆ. ನಿನ್ನ ಅಪ್ಪ ಆಸ್ಪತ್ರೆಯಲ್ಲಿ ಜೀವನ್ಮರಣದ ನಡುವೆ ಹೋರಾಟ ಮಾಡುತ್ತಿದ್ದಾರೆ. ಸ್ವಲ್ಪ ಹಣ ನೀಡಿ ಅವರಿಗೆ ಸಹಾಯ ಮಾಡು ಎಂದಾಗ ಅವರ ಮಗ ಸೊಸೆ ಇಬ್ಬರು ಅವರನ್ನು ಬರಿಗೈಯಲ್ಲಿ ಆ ದಿನ ಕಳಿಸಿದ್ದರು. ಈಗ ರಾಮದೇವ್ ಅವರು ತನ್ನ ಸೊಸೆಯನ್ನು ನಿರ್ಲಕ್ಷಿಸುತ್ತಾ ತನ್ನ ಪತ್ನಿ ವಿಶಾಲಮ್ಮನ ಕೈ ಹಿಡಿದುಕೊಂಡು ಕಾರಿನ ಬಳಿ ಬಂದರು. ಮಗ ಸೊಸೆ ಓಡಿ ಬಂದು ಅವರ ಕಾಲಿಗೆ ಬಿದ್ದರು ಮತ್ತು ಮನೋಹರ್ ಹೇಳಿದನು, ನನ್ನನ್ನು ಕ್ಷಮಿಸಿಬಿಡಿ ಅಪ್ಪ, ನನ್ನನ್ನು ಕ್ಷಮಿಸಿಬಿಡಿ. ನನ್ನಿಂದ ದೊಡ್ಡ ತಪ್ಪಾಗಿದೆ. ನಾನು ಹಣದ ಆಸೆಗೆ ಬಿದ್ದಿದ್ದೆ ಮತ್ತು ನಿಮ್ಮಿಬ್ಬರನ್ನು ಮರೆತು ಹೋದೆ. ಈಗ ನಾನು ಹಾಗೆ ಮಾಡುವುದಿಲ್ಲ. ಒಮ್ಮೆ ನೀವು ನನಗೆ ಸಹಾಯ ಮಾಡಿ ಎಂದಾಗ ರಾಮದೇವ್ ಅವರು ತನ್ನ ಮಗ ಸೊಸೆಯ ಯಾವುದೇ ಮಾತುಗಳನ್ನು ಕೇಳಿಸಿಕೊಳ್ಳಲಿಲ್ಲ. ಕಾರಿನ ಬಾಗಿಲನ್ನು ತೆರೆಯುತ್ತಾ ಹೇಳುತ್ತಾರೆ, ವಿಶಾಲು ನಿನ್ನ ಕಾರಿನಲ್ಲಿ ಕುಳಿತುಕೋ. ದೇವರ ದಯೆಯಿಂದ ಇಂದು ನಾವು ಕಾರ್ನಲ್ಲಿ ಕುಳಿತುಕೊಳ್ಳುವ ಯೋಗ್ಯತೆಯನ್ನು ಪಡೆದುಕೊಂಡಿದ್ದೇವೆ. ಬಾ ನಾವು ನಮ್ಮ ಕಾರಿನಲ್ಲಿ ಕುಳಿತು ನಮ್ಮ ಮನೆಗೆ ಹೋಗೋಣ. ಹಿಂದಿನಿಂದ ಅವರ ಮಗ ಸೊಸೆ ಚೀರಾಡುತ್ತಿದ್ದರು. ಆಗ ಹಿಂದಿನಿಂದ ಅಂಜಲಿ ಮತ್ತು ಮನೋಹರ್ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ಸೆಕ್ಯೂರಿಟಿ ಗಾರ್ಡ್ ತನ್ನ ಹೊಸ ಬೈಕನ್ನು ತೆಗೆದುಕೊಂಡು ಅಲ್ಲಿಗೆ ಬಂದನು. ಅವನು ದೇವರ ಮುಂದೆ ತನ್ನ ಹೊಸ ಬೈಕನ್ನು ಪೂಜೆ ಮಾಡತೊಡಗಿದನು. ಸೆಕ್ಯೂರಿಟಿ ಗಾರ್ಡನ್ನು ನೋಡಿ ಮನೋಹರ್ ಹೇಳಿದ, ವಾರೆವಾ ಹೊಸ ಬೈಕ್ ತೆಗೆದುಕೊಂಡಿದ್ದೀಯಾ, ಒಳ್ಳೆಯದು ಎಂದಾಗ ಅವನು ಹೇಳಿದನು, ಇಲ್ಲ ಸಾಹೇಬ್ರೆ, ನಾನು ಬೈಕ್ ಖರೀದಿಸಲಿಲ್ಲ. ನಿಮ್ಮ ತಂದೆ ತಾಯಿಯರು ನನಗೆ ಇದನ್ನು ಗಿಫ್ಟಾಗಿ ಕೊಟ್ಟಿದ್ದಾರೆ. ಆ ದಿನ ನಿಮ್ಮ ತಂದೆ ತಾಯಿ ನಿಮ್ಮಲ್ಲಿ ಸಹಾಯ ಕೇಳಲು ಬಂದಾಗ ನೀವು ಅವರನ್ನು ಓಡಿಸಿದ್ದೀರಿ. ಅವಳು ಗೇಟ್ನ ಬಳಿ ಕುಳಿತು ಅಳುತ್ತಿದ್ದಳು. ನನಗೆ ಅವರ ಪರಿಸ್ಥಿತಿಯನ್ನು ನೋಡಲಾಗದೆ ನನ್ನ ಬಳಿ ಎಷ್ಟು ಹಣವಿತ್ತೋ ಅಷ್ಟು ಹಣವನ್ನು ಅವರಿಗೆ ನೀಡಿ ಸಹಾಯ ಮಾಡಿದ್ದೆ. ಅಂದು ಮಾಡಿದ ಆ ಸಹಾಯಕ್ಕಾಗಿ ಇಂದು ಅವರು ನನಗೆ ಈ ಬೈಕ್ ಅನ್ನು ಗಿಫ್ಟ್ ಆಗಿ ನೀಡಿದ್ದಾರೆ. ನಾನಂತೂ ಅವರಿಗೆ ಬೇಡ ಎಂದು ಹೇಳಿದ್ದೆ. ಆಗ ಅವರು ಹೇಳಿದರು, ನಾವು ತುಂಬು ಹೃದಯದಿಂದ ಇದನ್ನು ನಿನಗೆ ಗಿಫ್ಟ್ ನೀಡುತ್ತಿದ್ದೇವೆ. ತುಂಬಾ ಕಷ್ಟದ ಪರಿಸ್ಥಿತಿಯಲ್ಲಿ ನೀನು ನಮಗೆ ಸಹಾಯ ಮಾಡಿದ್ದೀಯಾ. ಆದ್ದರಿಂದ ಇದನ್ನು ನಮ್ಮ ಆಶೀರ್ವಾದವೆಂದು ತೆಗೆದುಕೋ ಎಂದರು. ಸೆಕ್ಯೂರಿಟಿಯ ಮಾತು ಕೇಳಿ ಅಂಜಲಿ ಮತ್ತು ಮನೋಹರ್ ಇಬ್ಬರು ಒಳಗೊಳಗೆ ಉರಿದು ಹೋದರು. ಅದನ್ನು ಬಿಟ್ಟರೆ ಅವರು ಈಗ ಬೇರೆ ಏನು ಮಾಡುವ ಹಾಗಿರಲಿಲ್ಲ. ಏಕೆಂದರೆ ಯಾರು ಯಾವ ಕರ್ಮವನ್ನು ಮಾಡುತ್ತಾರೋ ಅವರು ಅದರ ಫಲವನ್ನು ಅನುಭವಿಸುತ್ತಾರೆ. ಇದು ಜಗತ್ತಿನ ನಿಯಮ.
ಪ್ರಿಯ ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.